ನಾನಂಕರು ಏನೇನು ಆಸೆ ಪಡಂಗಿಲ್ರಿ ಆಂಟಿ. ಮತ್ತ ಹ್ಮ್ ನಮ್ಗ ಆ ಮನಿಯಿಂದ ಏನೇನು ಇವರು ಕೊಡಂಗಿನೂ ಇಲ್ಲ. ಮಾತಾಡ್ಸಿದ್ರೆ ಚಂದ ಮಾತಾಡಂಗಿಲ್ರಿ ಆಂಟಿ. ಅವ್ರದಾರಲ್ಲ ಹುಡುಗಿಯರು, ಅವ್ವ ನಮ್ಮ ಹೆಣ್ಮಕ್ಳು ಹಗರ ಇಲ್ರಿ. ಹ್ಮ್ ಮೊನ್ನೆ ಮನಿ ಬಂದಾರ ನಮ್ಮ ಮನೆಯವರು ನನಗೆ ಒಂದು ವಾಚ್ ಕೊಡ್ಸಿದ್ರು. ವಾಚ್ ತುಡು ಮಾಡ್ಕೊಂಡು ಹೋಗಾರ ನೋಡ್ರಿ. ಏನ್ ಹೇಳ್ತೀರಿ? ಹಾ ಮತ್ತ ಮಂದಿ ಕಣ್ಣಿಗೆ ನಾವು ಕೆಟ್ಟವ್ರು, ಅವ್ರು ಒಳ್ಳೆಯವರು. ಹಿಂಗ ಯವ್ವ ಹಿಂಗ ಯವ್ವ ಪಾಪ ನಿಂದು ಕತಿ ದೊಡ್ಡದೈತಿವ ತಂಗಿ ಪಾಪ. ಆ ನಮ್ಮ ಮುಂದನು ಅಂದ್ರವ, ಈ ನಮ್ಮವನ ಅಂದ್ಲು ಬೆರಿಕ್ ಬಾಳ ಐತಿ ಹುಡುಗಿ ಅಂತೇಳಿ. ಅದಕ್ಕೂ ನಮ್ಮ ವಯಸ್ಸಾಗೈತೆ. ಮತ್ತೆ ಇವ್ರು ಏನು ಹೇಳ್ತಾರ ಅದನ್ನ ಕೇಳ್ತತ್ತವ ನೋಡಿ. ಇಷ್ಟ ತಿಳ್ಕೊ. ಆ ಮನಿ ನಾವು ಹೊಟ್ಟೆ ಹುಟ್ಟಿದ ಹೆಣ್ಮಕ್ಳು ಬ್ಯಾಡಕಿಗೆ, ಮೊಮ್ಮಕ್ಳು ಬೇಕು ಮಗ ಬೇಕಿವ. ಹಾ ಹಂಗತಿ ಆಗ್ಬಿಟ್ಟಾಳ ಸೊಸಿಗೆ ಎಷ್ಟು ಬಡ್ಕೊಂತಾಳ ಯವ್ವ, ನನ್ನ ಸೊಸಿ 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 ಅಂತ. ಹ್ಮ್ ಮತ್ತ ತಿಳ್ಕೊ ಅವರು ಯಾವ ಲೆವೆಲಿಗೆ ನಮ್ಮ ಅವ್ನ ಮೈಂಡ್ ಡೈವರ್ಟ್ ಮಾಡಿರ್ಬೇಕು ತಂಗಿ. ಮತ್ತ ನಿನ್ನ ವಿಷಯದಾಗೂ ಹಂಗ ಮಾಡ್ಯಾರ ಅವ್ರು. ಅತ್ತಿ ಅಮ್ಮ ನಿಮ್ಮನ್ನ ಕರಿಯಾಕ ಕಳ್ಸಿಲ್ಲ ಯಾಕ ನೋಡು, ಅಲ್ಲ ಅವ್ವ ಯಾಕೆ ಕರಿಯಾಕ ಕಳ್ಸ್ಯಾಳ ನೋಡು. ಹ್ಮ್ ನಾವೇನಾರ ಮಾತಾಡ್ಕೊಂತೀವಂತೆ ಈಕಿನ ಕಳ್ಸ್ಯಾಳ. ಅಲ್ಲ ಹಿಂಗ ಬಂದೀವು ಆಲೆ ಕರಿಯಾಕ ಕಳ್ಸ್ಯಾಳ ಹಿಂದಿಂದ ಬೆನ್ನ ಹಚ್ಕೊಂಡು. ಹ್ಮ್ ಬರ್ತೀವಿ ಹೋಗಿ ನೀನು. ಏನ ಕೆಲಸ ಐತಂತ ನಿಂದ್ರಬಾರ್ದಂತ ಬರಬೇಕಂತ, ನೀ ನಿಂತು ಕರ್ಕೊಂಬಾ ಅಂತ ಹೇಳಿದ್ಲು. ಹ್ಮ್ ಆತ್ ತಡಿ ಬಂದ ಬಿಡ್ತೀವಿ. ಚೈತ್ರ ಬಾರ ಕುಂದ್ರ ಬಾ, ಸುಸ್ಲಾ ಮಾಡಿ ನೀ ತಿನ್ನಕಂತ ಬಾ. ಉಳ್ಕೆದಾಗ ಒಟ್ಟ ಕರೆಯಂಗಿಲ್ಲ. ಈ ಮಂದಿ ಇದ್ರಿಗೆ ಎಷ್ಟು ನಾಟಕ ಮಾಡ್ತಾವ ನಮ್ಮ ವೈನಿ. ವೈನಿ ನಾ ಇನ್ನೇ ಈಗ ತಿಂದು ಬಂದೀನಿ. ಒಲ್ಲೆ ಹೊಳ ಮಳ ತಿಂದಂದ್ರ ಹೊಟ್ಟೆ ನಿಬ್ರು ಹಿಡ್ದಂಗೆ ಆಕತಿ. ಹ್ಞೂ ನಾವೇನು ಬರೋಣ ತಡ್ರಿ. ನಿಮ್ಮ ಅಳಿಯ ನಿಮಗಂತೇಳಿ ಸೀರೆ ತೊಗೊಂಬಂದಾರ, ಹಂಗ ಹೋಗ್ತೀರೇನ? ನೀವೇನು ಹೊಳ ಮಳ ನಮ್ಮ ಮನೆಗೆ ಬರ್ತೀರೇನ? ತಡ್ರಿ ಸೀರೆ ತೊಗೊಂಬರ್ತೀನಿ. ಯವ್ವ ನಾವೇನ ಲಗ್ನಕ್ಕೆ ನಿಬ್ನಕ್ಕೆ ಬಂದಿವನ ತಂಗಿ? ಯೋ ಈಗ ಅದಕ್ಕೆ ಸೀರೆ ಬ್ಯಾಡವಾ? ಇಲ್ಲ, ನಿಮ್ಮ ಅಳಿಯ ನಿಮಗಂತೇಳಿ ಪ್ರೀತಿಯಿಂದ ತಂದಾರ, ತಡ್ರಿ ತರ್ತೀನಿ. ನಿಮ್ಮಮ್ಮ ಹೋಗಿ ಹೇಳು ಬರಾಕತ್ತಾರಂತೇಳಿ, ನಾವು ತಡ ಮಾಡಂಗಿಲ್ಲ ಹೋಗು. ಹ್ಞೂ ಭಾಳ ತನ ನಿಂದಿರ್ಬೇಡ್ರಿ, ಲಗುನ ಬರ್ರಿ. ತಡ ಮಾಡಂಗಿಲ್ಲ ಹೋಗು ಬರ್ತೀವಿ. ಅದಕ್ಕೆ ಒಲ್ಲೆ ಅಂದ್ರೆ ಕೇಳಂಗಿಲ್ಲ ಅಮ್ಮ, ಹೋಗಿ ಕರ್ಕೊಂಬರೋಗಂತ ಕಳ್ಸಿಲ್ಲ. ಹ್ಞೂ ಇವ್ರೊಂದು ನಮೂನಿನ ಮಾಡ್ತಾರೆ ಅತ್ತಿಯರು. ಹ್ಞೂ ನಂದ ಓದ್ಕೊಳೋದೈತಿ, ಬಂದೀನಿ ಹೆಂಗೆ ಮಾತಾಡ್ತಾವ ನೋಡಿಕಿ ಅಲ್ಲ. ನೋಡಿದೆ ಯಾಕೆ ಈಗ ಎಂಥ ಸೀರೆ ಕೊಡ್ತಾರ, ಏನೇನು ಮಾತಾಡ್ತಾರ, ಏನೇನು ಬಿಡ್ತಾರ ಅಂತೇಳಿ ಕೇಳಾಕ ಕಳ್ಸ್ಯಾರ ನೋಡಿ ಹುಡುಗರನ್ನ. ಹ್ಞೂ ನಾನು ಅದನ್ನ ಅಂತೀನಿ, ಆದ್ರೂ ಹುಡುಗಿ ಚಲೋ ಐತಿ ನೋಡ. ಇವು ಇಷ್ಟೆಲ್ಲ ಮಾಡಿದ್ರು ಪಾಪ ಚೈತ್ರಿನ ಒಳಗೆ ಬಾ ಅಂತ ಕರೆದ್ಲು. ಹ್ಞೂ ಹುಡುಗಿ ಇಷ್ಟು ಚಲೋ ಐತಿ, ಈಕಿನ ಮುಂದೆ ಇಟ್ಕೊಂಡು ಯಾಕೆ ಬಳೆ ಮಾಡಬಾರ್ದು ನಮ್ಮ ಸುಮಿತ್ರ ವೈನಿ? ಆಕೆಗೆ ಹೆಣ್ಮಕ್ಳು ಮಮಕಾರ ಭಾಳ ಐತಿ ಮ ಗಂಡು ಮಗನಕಿನ. ನಮಗಂತ ಸೀರೆ ತಂದ ಪಾಪ. ಯಾಕ ಯಾರು ಬೇಕಾದಾರ ಬೇಕಾದ ಮಾತಾಡ್ಕೊಳಲ್ರಕ್ಕ. ಈಕೆ ಕುಬ್ಸ ಮಾಡಿದ್ರ ನಾವು ಬಂದು ಕುಬ್ಸ ಮಾಡಿ ಹೋಗುಣಂತೆ ಅಕ್ಕ. ಹ್ಞೂ ಆಟ ಮಾಡೋಣವ. ನಾನಕ್ರು ಚಲೋ ಸೀರೆ ತೊಗೊಂಬಂದು ಕುಬ್ಸ ಮಾಡಿ ಹೋಗ್ತೀನಿ, ಬುತ್ತಿ ಮಾಡ್ಕೊಂಬಂದು. ನೀನು ಹೇಳಿ ಅಕ್ಕ, ನಾನು ಬುತ್ತಿ ಪತ್ತಿ ಮಾಡ್ಕೊಂಡು ಬರ್ತೀನಂತ, ಇಬ್ರು ಒಟ್ಟಿಗೆ ಬಂದು ಮಾಡಿ ಹೋಗೋಣಂತ ಕುಬ್ಸಾನ. ಹ್ಞೂ ಆಟ ಮಾಡೋಣ ತಗೋ. ಆಂಟಿ ತಗೊಳ್ರಿ, ಇವರ ನಿಮ್ಮ ಅಳಿಯಾರನ್ನ ನಿಮಗೆ ಒಪ್ತಾವ ಅಂತೇಳಿ ತೊಗೊಂಬಂದಾರ ನೋಡ್ರಿ. ಈಗ ಸಿಂಪಲ್ನ ತಂದಾರ, ನಮಗೂ ಕೈಯಾಗ ಇದ್ದಿದ್ದಿಲ್ಲ. ಮತ್ತು ಏನು ತಿಳ್ಕೊಳಕ್ ಹೋಗ್ಬೇಡ್ರಿ. ಮತ್ತು ಮುಂದೆ ಬಂದಾಗ ನಿಮ್ಮ ಅಳಿಯಾಗ ಸ್ವಲ್ಪ ಪಗಾರ ಪಗಾರ ಜಾಸ್ತಿ ಆದಾಗ ಮತ್ತೆ ಇದಕ್ಕೆ ಹೆಚ್ಚಿನ ತರ್ತಾನಂತ್ರಿ. ಇರ್ಲಿ ಬಿಡ ಯವ್ವ.
ಅಲ್ಲ, ಈಗಿನ ಕಾಲದಾಗ ಮನೆ ಮುಟ್ಟ ಹೋದ್ರ ಮಾತಾಡ್ಸಂಗಿಲ್ಲ ಅಂತದ್ರಾಗ ಯವ್ವ ನಮ್ಮನ್ನ ಮನೆ ಕರೆದು ಇಷ್ಟೆಲ್ಲ ಮಾಡಿದ್ಯವ, ದೇವ್ರು ಚಂದಾಗೆ ಇಡ್ಲಿ, ಆಶೀರ್ವಾದ ಮಾಡ್ರಿ ಅಂತೆ. ಈ ಬ್ಯಾಡವ ಯವ್ವ, ಹೊಟ್ಲೇದಿ ಬ್ಯಾಡ, ಬಗಕ್ ಹೋಗ್ಬೇಡ. ಮುತ್ನಂತ ಗಂಡ ಮಗನ ಹಡಿಯವ. ಏನು ಸಂಸ್ಕಾರ ಅಲ್ಲ, ಈಗಿನ ಕಾಲನು ಹೆಣ್ಮಕ್ಳು ಆ ಬಗ್ಗೆ ನಮಸ್ಕಾರ ಮಾಡಂಗಿಲ್ಲ. ಅಯ್ಯವ್ವ ಬಾ ಒಳ್ಳೆ ಸಂಸ್ಕಾರ ಇತ್ತು ತಗೋರವ. ಈಗಿನ ಕಾಲದಾಗ ಕೆಲವ ಯವ್ವ ನೀನು ಹ್ಞೂ ಪದ್ಧತಿ ಎಲ್ಲ ಚಲೋ ಐತಿ ನಿಂದು. ಇಂತಾಕಿನ್ನ ನಮ್ಮ ವೈನಿ ಹಾಂ ಸೊಸಿ ಅಂತ ಒಪ್ಕೋಬೇಕಿಲ್ಲ, ಬಂಗಾರದಂಥ ಸೊಸಿನ ದೂರ ತಗೋದಾಳ. ಇವ್ ಯಾವ ಬಾಳೆ ಮಾಡ್ಕೊಂಡ್ ತಿನ್ನು ಹೇಳ ಯಕ್ಕ. ಹ್ಞೂ ನಾನು ಅದನ್ನ ಅಂತೀನಿ ತಂಗಿ, ಏನು ಬರ್ತೀವ್ವ ನೋಡಿರಿಲ್ಲ ಗಾಕರ್ ಯಾಕೆ ಕಳ್ಸಿದ್ರು ಅಂಟಿಯರ ಬೇಕಂತ ಕಳ್ಸಾರ್ರಿ ಅವರು, ಮತ್ತು ಏನು ಕಿನ್ನಾರ ಮಾತಾಡ್ಕೊಂಡಾರ ಅಂತೇಳಿ ಹ್ಞೂ ಕಳ್ಸಾರ ನೋಡ್ರಿ. ನಮಗೂ ಎಲ್ಲ ಗೊತ್ತಾಗತ್ತವ, ಏನು ಮಾಡುದು ನಾ ಮಾತಾಡ ಏನು ಕೇಳ್ತಾವ, ಹೋಲ್ ಬಿಡವ, ಯಾವ್ದು ತಲೆ ಕೆಡಿಸ್ಕೋಬೇಡ, ಚಂದಾಗಿರು. ಹಾಂ ನಾವು ಕುಬ್ಸಕ್ಕ ಅದು ಫೋನ್ ಅದು ಮಾಡು, ನನಗೆ ನಿನ್ನ ಫೋನ್ ನಂಬರ್ ಕೊಡವ, ಫೋನ್ ಅದು ಮಾಡು, ನಾವು ಬಂದು ಕುಬ್ಸ ಮಾಡಿ ಹೋಗ್ತೀವಿ ತಂಗಿ. ಯಾರು ತಲೆಗೆ ತೊಗೊಳಕೋಬೇಡ್ರಿ, ನೀನು ನಿನ್ನ ಗಂಡ ಚಂದಾಗಿದ್ದು ಬಿಡ್ರಿ. ಆದರೂ ನನಗೂ ಒಂಥರ ಮನಸ್ಸಿನಾಗ ಐತ್ರಿ ಎಲ್ಲರೂ ಒಟ್ಟಿಗೆ ಇರ್ಬೇಕಂತೇಳಿ. ನನಗೂ ಆಸೆ ಐತಿ ಅತ್ತಿ ಮಾವನ ಜೊತೆ ಇರ್ಬೇಕಂತೇಳಿ. ಏನು ಮಾಡೋದು, ಅವ್ರ ನಮ್ಮನ್ನ ಹತ್ರಕ್ಕೆ ಸೇರಿಸ್ಕೊಳಂಗಿಲ್ಲಲ್ಲ. ನಮ್ಮ ತಿಳ್ದಟ್ ನಾವು ಹೇಳೋಕ್ಕಿವ್. ಹ್ಞೂ ಅದು ನೀನು ಮನಸ್ಸಿಗೆ ಹಚ್ಕೊಳಕ್ ಹೋಗ್ಬೇಡ, ಬರ್ತೀವಿ ತಂಗಿ. ಹೆಂಗ್ರಿ ನಮ್ದು? ಹ್ಞೂ ನಾಟಕ ಮಾಡಿದಾಗ ಬದುಕೋದು, ಇಲ್ಲಾಂದ್ರೆ ಬದುಕಕ್ಕಾಗಲ್ರಿ. ಮನೆ ಮನೆಯೊಳಗೆ ನಡೆಯುವಂಥ ಕತೆ ರೀ. ಈ ವಿಡಿಯೋ ಇಷ್ಟ ಅಂತಂದ್ರೆ ಲೈಕ್ಸ್ ಕೊಡ್ರಿ, ಶೇರ್ ಮಾಡಿರಿ, ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳೋದು ಮಾತ್ರ ಮರಿಬೇಡ್ರಿ. ಹಂಗೆ ನಮ್ಗೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ತೀನಿ ರೀ.
ನೋಡವಾ ವೈನಿ, ಈ ಜಾಗಕ್ಕೆ ನಿಮ್ಮ ತಂಗಿನ ಹ್ಯಾಂಗೆ ಕರ್ಕೊಂಬರ್ತೀಯೋ ಗೊತ್ತಿಲ್ಲ, ಕರ್ಕೊಂಬರ್ಬೇಕು ನೀನು.
ನಾ ಎಲ್ಲ ಕರ್ಕೊಂಬರ್ತೀನಿ, ಆ ಮುದುಕಿ ಬಿಡ್ಬೇಕಲ್ಲ, ಬೆರಿಕೆ ಭಾಳ ಹಿಂದಿಂದ ಬೆನ್ನು ಹತ್ತಿ ಬಂದೇ ಬಿಡ್ತಾಳ. ಹೆಂಗ ಅದಕ್ಕೆ ಏನು ಮಾಡೋದು, ಅದಕ್ಕೊಂದು ಐಡಿಯಾ ಕೊಡು ನನಗೆ.
ಆಕೆ ನಾವು ಈ ಸತ್ಯ ಸಕ್ಕು ಬಾಯಿ ಮುದುಕಿ, ಆಕಿನ ನಾನು ನೋಡ್ಕೊಂತೀನಿ. ನೀ ಒಟ್ಟ ನಿಮ್ಮ ತಂಗಿನ ಇಲ್ಲಿ ಕರ್ಕೊಂಡ್ ಬರುವಂಗೆ ಮಾಡು, ಮುಂದಿನ ವ್ಯವಸ್ಥೆ ನಾ ಮಾಡ್ತೀನಿ.
ಹ್ಞೂ ನೋಡಪ್ಪ, ನೀ ಹೇಳ್ದಂಗೆ ಎಲ್ಲ ಕೇಳ್ತೀನಿ, ಆದ್ರೆ ನನ್ನ ಆಸ್ತಿ ಸುದ್ದ ಮಾಡ್ಕೊಡು, ನನ್ನ ಗಂಡ ಹೊಳೆ ಬರ್ಬೇಕು, ಹಂಗತಿ ಮಾಡಯ್ಯಪ್ಪ, ನಂದು ಬಾಳೆ ಸುದ್ದ ಆಗುವಂಗೆ ಮಾಡು ಸಾಕು, ನೀ ಹೇಳ್ದಂಗೆ ಎಲ್ಲ ಕೇಳ್ತಾನೆ.
ಏ ಮಾತು ಕೊಟ್ಟಿಂದ ಮುಗಿದು ಹೋತ್ ಬೇ, ನಾ ಹೇಳೋದಷ್ಟು ಮಾಡಿ ನೀನು.
ಅಯ್ಯೋ ಏನು ಹೇಳ್ಬೇಕಂತ ಗೊತ್ತಾಗಲಿಲ್ಲ, ತಡಿ ಅದಕ್ಕೆ ಕೇಳ್ಕೊಂಡ್ಬಿಡ್ತೀನಿ.
ಮತ್ತೆ ಎದ್ಕೊಳ್ಳಿ ಬಂದಿವಾ?
ನಾ ಏನಂತ ಹೇಳ್ಬೇಕು, ನನಗೆ ಅದೊಂದು ಗೊತ್ತಾಗವಲ್ದು, ಅದಟ್ಟು ಹೇಳ್ಬಿಡಪ್ಪ. ನಮ್ಮ ತಂಗಿ ಕರ್ಕೊಂಬರಾಕ ಒಂದು ನೆಪ ಬೇಕಾ ಬೇಡ?
ಅಪ್ಪ ಅವನ ಹೆಸರಿನ್ಯಾಗ ಪೂಜೆ ಮಾಡ್ಸಕತ್ತೀನಿ ನೋಡ್ವಾ, ಅದು ಹಿಂದಿಂದ ಎಲ್ಲ ನೆನಪು ಹಾರ್ಬಿಡು ತಂಗಿ ಬಾ ಅಂತೇಳಿ ನೈಸ್ ಮಾಡಿ ಕರ್ಕೊಂಬರ್ಬೇಕು. ಬೆನ್ನ್ಯಾಗ ಹೆಂಗ ಕೂದ್ಲ ತೆಗಿತಾರಲ್ಲ ಹಂಗತಿ ನೈಸ್ ಮಾಡಿ ಕರ್ಕೊಂಬರ್ಬೇಕು ನಿಮ್ಮ ತಂಗಿನ.
ಹ್ಞೂ ಹ್ಞೂ ಆಟ ಮಾಡ್ತೀನಿ ತೋತಮ್ಮ.
ಇದನ್ನು ನಾನು ಹೇಳ್ಕೊಡ್ಬೇಕು. ಈಕಿ ಇಟ್ಟು ಶಾಣಕ್ಕಿದ್ದಲ್ಲಿನ ಈಕಿ ಗಂಡ ಈಕಿನ ಬಿಟ್ಟು ಓಡ್ ಹೋಗ್ಯಾನ. ಅಯ್ಯೋ ದೇವ್ರೇ. ಹ್ಞೂ ನನ್ನ ಅಂತನೇ ಸಿಗ್ಲಿ ನೀಲಿ, ಆಕಿ ಸಿಕ್ಕಿಂದ ಅಯ್ಯೋ ಕೈ ಬಿಟ್ಬಿಡ್ತೀನಿ, ಏನಾರ ಯಾಕೆ ಮಾಡ್ಕೊಂಡು ಹೋಗೋಳಕ್ಕ. ಈ ಮುದುಕಿನ ಏನು ಮಾಡ್ಬೇಕಾತು? ಹ್ಞೂ ಏನಾರ ಒಂದು ಮಾಡ್ಲೇಬೇಕಲ್ಲ.
ಹ್ಞೂ, ಹಂಗೆ ಮಾಡ್ತೀನಿ ತಡಿ.
ಮುಂಜಾನಿಂದ ಯಾವ್ದನ ಪಡ್ಪೋಸಿ ಕಾಲ್ ಮಾಡಕತ್ತತಿ, ಯಾವ್ದೈತಿ ಏನ ಹಲೋ ಅನ್ನೋರೊಳಗ ಕಟ್ ಮಾಡ್ತತಿ ಊರು ಪಡ್ಪೋಸಿ. ಮತ್ತ ಬಂತ್ ನೋಡ ಫೋನ್. ಇವತ್ತು ಇವ್ರ ಗ್ರಹಚಾರನ ಕೆಟ್ಟಂಗ ಐತ್ ತಡಿ, ಮಾಡೇ ಬಿಡ್ತೀನಿ. ಹಲೋ ಹಲೋ ಹಲೋ, ನೋಡಿಲ್ಲ ಹಳ್ಳ ಮಳ ಫೋನ್ ಹಚ್ಚಿ ಗಪ್ನ ಹಿಡ್ಕೊಂಡು ನಿಂತೆ ಅಂದ್ರ ಇದ್ದಲ್ಲಿಗೆ ಬಂದು ಕೆರ ತಗೊಂಡು ಮಕ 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 ಕೆತ್ತು ಮಟ ಹೊಡೆದು ಬಿಡ್ತೀನಿ. ಹಾ, ಏನು ತಿಂಡಿ ಬಿಟ್ಟತ್ ನಿಂದು ಫೋನು? ಹಚ್ಚಿರ್ತೀಯ, ಹಚ್ಚಿ ಏನು ಮಾತಾಡ್ಬೇಕಾಗಿರ್ತೈತಿ ಅದನ್ನ ಮಾತಾಡಕ್ಕಲ್ಲಿ ಸುಮ್ಮನೆ ಕಿವಿ ಹಿಡ್ಕೊಂಡು ನಿಂತ್ರ ಹೆಂಗದು? ಯಾವ್ದಿದು ನೀನು? ಯಾರು ನೀನು? ಊರು ಪಡಪೋಸಿ ಬಾಯಾಗೇನು ಹುಣ್ಣು ಹುಟ್ಟೈತೇನ? ಮಾತಾಡ ನೀನು. ಹಲೋ, ಕಟ್ಟ ಮಾಡ್ತ ನೋಡು.
ಎತ್ತಿ ಮುಂಜಿ ಮುಂಜಾನೆ ಯಾರಿಗೆ ಕುಂಕುಮಾರ್ಚನೆ, ಹೂವಿನ ಅರ್ಚನೆ, ಅಕ್ಷತೆ ಅರ್ಚನೆ ಮಾಡಕತ್ತಿದ್ದಿ ಯಾರಿಗೂ?
ಯಾವ್ದನ ಯಪ್ಪ, ಆ ಮುಂಜಾನೆ ಹೋತ ಎಬ್ಬಿಸಿ ಬಿಟ್ಟತ್ ನೋಡು. ಫೋನ್ ಹಚ್ಚೋದು, ಸುಮ್ಮನೆ ಕಿವಿ ಹಿಡ್ಕೊಂಡು ನಿಂದ್ರದು ಮಾಡಾಕತ್ತತಿ. ನಾನು ಹಲೋ ಒಂದೊಂದೊಂದೊಂದು ಸಾಕಾಗಿ ಹೋಗೈತಿ, ಯಾವ್ದೈತಿ ಏನ ಮಾಡಾಕ ದಗದೈತೋ ಏನಿಲ್ಲೋ ಅಂತಿನ್ನ.
ಏ ಎತ್ತಿ, ಯಾರ ಬೇಕಂತ ನಿನ್ನ ಆಟ ಆಡ್ಸಕ್ಕೆ ಹಿಂಗತಿ ಮಾಡಕತ್ತಿರ್ಬೇಕು ನೋಡು.
ನನಗೆ ಯಾಕ ನಮ್ಮ ಕಲ್ಯಾಣ ಮ್ಯಾಗ ಸಂಶಯ, ಅವನ ಅಂತದ್ ಮಾಡೋದು. ಮೊನ್ನೆ ಸೂಟಿ ಐತಿ ಬರ್ತೀನಿ ಅಂದಿದ್ ನೋದಿಲ್ಲ?
ಹಾಂ, ನಾಳೆ ಇಲ್ಲ ಇವತ್ತು ಬರ್ತೀನಿ ಅಂತ ಅಂದಾನ.
ಹ್ಮ್, ಎಲ್ಲಿ ಅವನ ಯಾರ್ದಾರ ಫೋನ್ ಇಸ್ಕೊಂಡು ನನಗೆ ನನಗೆ ಚಟಿಗೆ ಎಬ್ಸಿರ್ಬೇಕು. ಈಗ ಹೊಳ್ ಫೋನ್ ಹಚ್ಲಿ, ಐತೆ ವ್ಯವಸ್ಥೆ. ಅಯ್ಯ, ಮತ್ತೆ ಬಂತ್ ನೋಡ. ತಿಂಡಿನ ಬಿಟ್ಟತನ ತಗೊಂಡೇನ ಕಾಲ್ ಮರಿ.
ನಮ್ಮ ಅತ್ತಿ ಬಾಯಾಗ ಆ ಬೇಗಳ ಮುತ್ತುದುರ್ದಂಗೆ ಅಕ್ಕವು.
ಹಲೋ ರೀ, ಚಂದ ಮಾತಾಡ್ರಿ ನೀವು.
ಆಗಿಲ್ಲಿಂದ ನೀನ ಹೋಗಿಲ್ ಫೋನ್ ಹಚ್ಚಿದ್ದು, ಮತ್ತೆ ನನಗೆ ಚಂದ ಮಾತಾಡಂತೀಯನ?
ಏ ತೆಗೆದು ನೋಡ್ರಿ ಯಾವ ನಂಬರಿಂದ ಬಂದತ್ತಂತೇಳಿ. ನಾವು ಪೋಸ್ಟ್ ಆಫೀಸ್ನಾಗಿದ್ದ ಫೋನ್ ಹಚ್ಚಿವ್ರಿ, ನಿಮ್ಗೆ ಒಂದು ಪಾರ್ಸಲ್ ಬಂದತಿ, ನೀವು ಬಂದು ತೊಗೊಂಡು ಹೋಗ್ಬೇಕು.
ನನಗೆ ಯಾರು ಪಾರ್ಸಲ್ ಕಳಿಸ್ತಾರ? ಹೇಗ ನನಗೆ ಯಾರೂ ಇಲ್ಲ, ಬೇರೆ ಯಾರ್ದಾರ ಇರ್ಬೇಕು ನೋಡೋದು. ಯಾಕ ಮನಿ ತರಾಕ ತಂದು ಕೊಡಾಕ ಒಲ್ಲೆ ಅಂತೀರ ನೀವು? ಮನಿ ತಂದು ಕೊಟ್ಟು ಹೋರಲ್ಲ.
ಏ ಹಂಗಿಲ್ರಿ ಅದು, ಆ, ನೀವು ಸಹಿ ಮಾಡಿ ಕೊಟ್ಟು ಹೋಗ್ಬೇಕು. ನೀವು ಆಫೀಸಿಗೆ ಬಂದು ತೊಗೊಂಡು ಹೋಗ್ಬೇಕು, ಪೋಸ್ಟ್ ಆಫೀಸಿಗೆ ಬಂದು.
ನನಗೆ ಯಾರು ಪಾರ್ಸಲ್ ಕಳಿಸ್ತಾರ? ಏಯಪ್ಪ, ನನಗೂ ಪುರ್ಸೊತ್ತಿಲ್ಲ, ನೀನೇ ತಂದು ಕೊಟ್ಟು ಬಿಡು. ಬೇಕಂದ್ರೆ ನಾ ಒಂದು ನೂರು ರೂಪಾಯಿ ಕೊಡ್ತೀನಿ ಅಂತ ನಿನಗೆ.
ನಮ್ಗೇನು ಲಂಚ ಕೊಡಕ್ಕೆ ಬಂದಿರೇನ್ರಿ? ಬಂದು ತೊಗೊಂಡು ಹೋಗಿದ್ರ ಹೋರಿ, ಹೋಗ್ಲಿಕ್ಕಂದ್ರೆ ಬಿಡ್ರಿ. ಹಾಂ, ಹೊಳ್ಳಿ ವಾಪಸ್ ಕಳಿಸ್ತೀವಿ ನೋಡು.
ಹ್ಞೂ ಹ್ಞೂ ಎಷ್ಟೊತ್ತಿಗೆ ಬರ್ಬೇಕು ಹೇಳಪ್ಪ?
ಆ, ಈ ಸದ್ಯಕ್ಕೆ ಬರ್ರಿ, ಮತ್ತು ಒಂದು ಗಂಟೆಗೆ ಕ್ಲೋಸ್ ಆಗ್ಬಿಡ್ತೈತಿ ನಮ್ದು ಪೋಸ್ಟ್ ಆಫೀಸ್.
ಹ್ಞೂ ಆಯ್ತು ತಗೋ. ಅಲ್ಲ, ತಂದು ಕೊಟ್ಟಿದ್ರು ಬೇಸಿತ್ತು ಬಿಡು.
ಎತ್ತಿ, ಯಾರ ಪೋಸ್ಟ್ ಆಫೀಸ್ ಏನ ಅನ್ನಕತ್ತಿದ್ದಲ್ಲ?
ಅಲ್ಲ ಮಲ್ಲಪ್ಪ, ನನಗಂತಿರೋರು ನೀನು ಆ, ಆ, ಇವ ಕಲ್ಲಿ, ಮತ್ತು ನನಗೆ ಯಾರದ್ರೀಪ? ಹ್ಞೂ, ಯಾರೋ ಪಾರ್ಸಲ್ ಕಳ್ಸ್ಯಾರಂತ ನೀವ ಬಂದು ತೊಗೊಂಡು ಹೋಗ್ರಿ ಅಂತ ಪೋಸ್ಟ್ ಆಫೀಸ್ನ್ಯಾರ ಫೋನ್ ಹಚ್ಚಾರಪ್ಪ. ನನಗೆ ಯಾರು ಕಳಿಸ್ತಿದ್ದಾರೋ? ಮನೆಗೆ ತಂದು ಕೊಡ ಅಂದ್ರು ಒಲ್ಲೆ ಅಂತ ನಾವು ಮುಲ್ಲ. ಹ್ಞೂ
ಎತ್ತಿ ನಡಿ, ಅದು ಏನೈತಿ ನೋಡಿ ಬರೋಣಂತ. ನಾನು ಬರ್ತೀನಿ ನಡಿ.
ಹ್ಞೂ ನಡಿಯಪ್ಪ, ಈಗ ಕಾಲ್ಮಾನ ಒಂದು ಸೂಕ್ಷ್ಮ ಐತಿ ಮತ್ತು ಯಾರು ಏನು ಕಿನ್ನಾರ ಮಾಡ್ಯಾರ ನಡಿ. ಆ, ನೀಲಕ್ಕ, ಹಾಂ ಹೇಳ್ರಮ್ಮ. ಯವ್ವ, ನಾನು ಮಲ್ಲಪ್ಪ ಪೋಸ್ಟ್ ಆಫೀಸಿಗೆ ಹೋಗ್ಬರ್ತೀವ, ಹುಷಾರ ತಂಗಿ. ಹ್ಞೂ ಕದ ಹಾಕೊಂಡು ಕುಂದ್ರು. ಹ್ಞೂ ಇಲ್ಲ ಅಂದ್ರೆ ನಿಮ್ಗೆ ಅಜ್ಜಿ ಹತ್ರ ಹೋಗಿ ಕುಂದ್ರ. ಅಯ್ಯೋ ಹುಷಾರ್ ನೋಡು. ಆ, ಆ, ಮಧ್ಯಾಹ್ನ ಊಟಕ್ಕೆ ಅಡುಗೆ ಎಲ್ಲ ಮಾಡಿದ್ದೆ ನಾನು. ಅಯ್ಯ ಅಷ್ಟು ತಗೊಂತ ಬರ್ತೀನಿ, ಅಲ್ಲಿ ಟಿಕಾಣಿ ಹಾಕಿ ಕುಂದ್ರದೈತನ? ಇಲ್ಲ, ಭಾಳ ಅಂದ್ರೆ ಒಂದು ಹತ್ತು ಹದಿನೈದು ನಿಮಿಷದ ಕೆಲಸ. ಹ್ಞೂ ಹಿಂಗೋ ಹೆಂಗೆ ಬಂದ್ಬಿಡ್ತೀವಿ. ಅಯ್ಯೋ ನೀವು ಹುಷಾರ್ ನೋಡು. ಹ್ಞೂ ಸರಿ ರೀ ಅಮ್ಮ.
ಎತ್ತಿ ನಡಿ ಹೋಗೋಣ.
ಯವ್ವ ಹಂಗೇನ್ರಿ ಇತ್ತಂದ್ರೆ ನಾನು ಫೋನ್ ಹಚ್ಚ. ಹ್ಞೂ ಆಯ್ತು ರೀ ಅಮ್ಮ. ಮಲ್ಲಪ್ಪ, ನೀಲವ್ಗ ಲಗ್ನ ಮಾಡ್ಬಿಡೋಣಪ್ಪ. ಹರಿಯದ ಹೆಣ್ಮಕ್ಳನ್ನ ಮನ್ಯಾಗ ಇಟ್ಕೊಳೋದು ಚಂದಲ್ಲ. ನೀನಂತಿ?
ಹ್ಞೂ ಹಂಗೆ ಮಾಡೋಣ ತಗೋ ಎತ್ತಿ. ಮತ್ತು ಗಂಡದು ನೋಡ್ಬೇಕಲ್ಲ.
ಅಯ್ಯ ಆಲ್ರೆಡಿ ನಾ ಗಂಡು ನೋಡಿದೆ. ಹ್ಞೂ ಹುಡುಗೆಲ್ಲ ಬೇಸಿದಾನ ಅದಾನ. ಅಲ್ಲಿ ಅದೇನದ ನವೀನ ಏನೋ ಐತಪ್ಪ ಹುಡುಗನ ಹೆಸರು, ಅದೆಲ್ಲ ಚಂದ ಮಾತಾಡ್ತತಿ. ನೀನು ಹಂಗೂ ಪರಿಚಯ ಐತ ಹುಡುಗ? ಅಲ್ಲಿ ಪಿಗ್ನಿ ತುಂಬ್ತಾನಲ್ಲ, ಇದು ಬ್ಯಾಂಕ್ನಾಗ ಕೆಲಸ ಮಾಡ್ತಾನ, ಪಿಗ್ನಿನೂ ತುಂಬ್ತಾನ. ಹಾಂ ಅದ ಹುಡುಗ ನೋಡು.
ಹುಡುಗ ಮಾತ್ರ ಬೆಸ್ಟ್ ಅದಾನ, ನೋಡಕ್ಕೆ ಅಡ್ಡಿ ಇಲ್ಲ.
ಹ್ಞೂ ಬ್ಯಾಸರ ಕೂತವ. ಅಮ್ಮನೂ ಹೋಗ್ಬಿಟ್ರು. ಇವ್ರು ಕೂಡ ಮಾತಾಡಕತ್ನಿ ಅಂದ್ರೆ ಬ್ಯಾಸರ ಆಗಂಗಿಲ್ಲ. ಸುಮ್ಮ ಪಾರಿ ಮನೆಗೆ ಹೋಗಿ ಬಂದ್ಬಿಡ್ಲೇನ? ಅಮ್ಮನೂ ಹೋದ್ರು. ಆಕಿ ಪಾರಿ ಪೇಪರ್ ಮುಗ್ದಾವು, ಒಂದಿಟ್ಟು ಮಾತಾಡ್ಸಿ ಬರ್ತೀನಿ. ಈ ಮುದೋಡಿ ಹೋದ್ಲು, ಈಗ ನಮ್ಮ ತಂಗಿ ಕರ್ಕೊಂಡು ಹೋಗ್ತೀನಿ. ನೀಲವ, ನೀ ಎದಕ್ಕೆ ಬಂದಿ? ನೀಲಿ ಎಟ್ಟ ಮಾಡಿದ್ರು ನಾ ಇಬ್ರು ಅಕ್ಕ ತಂಗಿಲೆ, ಹಂಗತಿ ಅನ್ನಕ್ಕೆ ಹೋಗಬೇಡ. ಏನ ನನಗೂ ತಿಳಿಲಾರ್ದ ಏನೋ ಒಂದು ಮಾತು ಹೆಚ್ಚಾಗಿರ್ಬೋದು, ಒಂದು ಮಾತು ಕಡಿಮೆ ಆಗಿರ್ಬೋದು. ಹ್ಞೂ ಎಟ್ಟ ಮಾಡಿದ್ರು ನಾನು ನಿಮ್ಮ ಅಕ್ಕ ಹೌದಿಲ್ಲ? ಯಾಕ ಇವನ್ನೆಲ್ಲ ಕೇಳಾಕ ನನಗೆ ಪುರ್ಸತ್ತಿಲ್ಲ. ಈಗ ನೀ ಎದಕ್ಕೆ ಬಂದಿ ಅದನ್ನ ನಾಟ ಹೇಳು. ಇವತ್ತು ಮುಂಜಾನೆ ಒಬ್ರು ಅಜ್ಜಾರ ಬಂದಿದ್ರು, ನಿಮ್ಮಪ್ಪ ನಿಮ್ಮ ಒಂದು ಪೂಜೆ ಮಾಡಿಸ್ರಿ, ಹಾಂ ಅದಕ್ಕೆ ನಿಮ್ಗೆ ಇಷ್ಟು ಕಾಡಾಟ ಹತ್ತೈತಿ ಅಂತೇಳಿ ಅಂತಂದ್ರು. ಆ, ಅಪ್ಪ ಸತ್ತಿದ್ದು ಮಿಚ್ಚಿ ಚಲೋ ಇಲ್ಲ ಅಂತ. ಅದಕ್ಕೆ ನಮ್ಗರ ಏನು ಗೊತ್ತಾಗೋಣ ಚರ. ಅವ್ರ ಅಜ್ಜಾರ್ ಹೇಳಿದ್ರು, ಅಯ್ಯೋ ಅದಕ್ಕೆ ತಡ ಮಾಡಲಿಲ್ಲ, ಪೂಜೆ ಇಟ್ಕೊಂಡ್ಬಿಟ್ಟೆ. ಬಾ ಮತ್ತು ನಾನು ನೀನು ಕುಂತು ಮಾಡ್ಬೇಕಲ್ಲ ಪೂಜೆನ. ಬಾತನ ಏನಿಲ್ಲ, ಒಂದು ಎರಡು ತಾಸು ಅಷ್ಟೆ. ಅಮ್ಮಗ ಹೇಳ್ಬೇಕಿತ್ತ, ಅಮ್ಮನೂ ಮನ್ಯಾಗಿಲ್ಲ, ಅವರು ಕೆಲಸದ ಮ್ಯಾಗ ಹೊರಗೆ ಹೋಗ್ಯಾರ, ಹೇಳಾರ್ದ ಹೆಂಗೆ ಬರಲಿ? ಅಯ್ಯೋ ಏನು ದೂರ ಬರದಾರಲ್ಲ ಬಾರ, ಇಲ್ಲೇ ಅಲ್ಲನ? ಇಲ್ಲ, ಒಂದು ಫೋನ್ ಹಚ್ಚಿ ಹೇಳ್ತೀನಿ ತಡಿಯಕ್ಕ. ಅಯ್ಯೋ ಬ್ಯಾಡ ಬಾರ ಯವ್ವ, ಮತ್ತೆ ಯಾಕೆ ಫೋನ್ ಹಚ್ಚಿ ಹೇಳ್ತಿ? ಹಾಂ ಏನು ಒಂದು ಹತ್ತು ತಾಸು ಹೊಕ್ಕಿ ಏನು ನಾನು ಕೂಡ ಬರಾಕತ್ತಿ? ಪಾಪ ಅವ್ರು ಏನು ಕೆಲಸದಾಗ ಅದಾರೋ ಏನು, ಅವ್ರಿಗೆ ಯಾಕೆ ಡಿಸ್ಟರ್ಬ್ ಮಾಡ್ತಿ? ಬಾ, ಏನೂ ಆಗಂಗಿಲ್ಲ ಬಾಬಿ. ಅಲ್ಲ ನಾನು ಅಲ್ಲಿ ಬರೋರೊಳಗೆ ಮತ್ತೆ ಅವ್ರ ಕೆಲಸ ಮುಗಿಸ್ಕೊಂಡು ಹಾಳೆ ಬಂದ್ರಂದ್ರೆ ಮತ್ತೆ ನಾಕಿಲಿ ಹಾಕೊಂಡು ನಾನು ಹಿಂಬಾಲ್ ತೊಗೊಂಡ್ ಬಂದಿರಂಗಿಲ್ಲನ? ಅಯ್ಯೋ ಯಾಕೋ ತಗಂಗಿಲ್ಲ ಬಾರಿ ಅವ್ವ. ಹ್ಞೂ ಈ ಒಂದು ಹತ್ತು ಹದಿನೈದು ನಿಮಿಷದ ಆಟ, ಭಾಳ ಅಂದ್ರೆ ಒಂದು ತಾಸಿಂದ ಆಟ ಪೂಜೆ ಅದು. ಬಾ, ಆಟೋ ತಂದು ತಗೊಳ್ಳಿ ಬರ್ತಿ ಬಾ. ಮತ್ತೆ ಎಲ್ಲಿ ಫೋನ್ ಹಚ್ಕೊಂಡು ಗೊಜಾ ಗೊತ್ತಿರಿ ಮಾಡ್ಕೊಂಡು ಕುಂದಿರ್ತಿ ಬಾ. ಹ್ಞೂ.